ನಾವು ಟಿಕೆಟ್ ಕೊಟ್ಟಾಗ ಪಾಪ ಅವರು ಒಂದು ಟಿಕೆಟ್ ವಾಪಸ್ ಕೊಡ್ದೇನೆ ನಮಗೆ ಹಣದ ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ವೃತ್ತಿ ರಂಗಭೂಮಿಯಲ್ಲಿ ಕನಿಷ್ಠ ಒಂದು ಐವತ್ತರವತ್ತು ವರ್ಷ ವರ್ಕ್ ಮಾಡಿದ್ದಾರೆ ಇವರು. ಅರಿಶಿನಗುಡಿ ಕಂಪ್ನಿ ಪ್ರಾರಂಭ ಆಗಿಂದನೂ ಕಂಟಿನ್ಯೂ ಅವ್ರ ಹಾಸ್ಯದಲ್ಲಿ ಫೇಮಸ್ ನಟ ಇವರು. ಅವರು ರಂಗಭೂಮಿ ಕಲಾವಿದರಲ್ಲದೆ ಟೀಚರ್ ಕೆಲಸ ಮಾಡಿ ರಿಟೈರ್ಡ್ ಆಗಿ ಬೇಕಾದಂಗೆ ಐವತ್ತು ಸಾವಿರ ಗಂಟ್ಲೆ ಪೆನ್ಷನ್ ಬರ್ತಾರ ಮನ್ಯಾಗ ಅದಾರ ಈಗ. ಇರ್ಲಿ, ಒಂದೇನೋ ಖುಷಿಗಾಗಿ ಹೇಳಿದೆ. ಯಾಕಂದ್ರೆ ನಮ್ಮ ಮೇಲೆ ಬಹಳ ಅಭಿಮಾನ ಅವರು. ಎಲ್ಲಾ ಕಲಾಭಿಮಾನಿಗಳು ವೇದಿಕೆ ಮೇಲೆ ದಯವಿಟ್ಟು ಬನ್ನಿ, ಎಲ್ಲ ಹೆಣ್ಮಕ್ಳು ಬರ್ರಿ. ದೊಡ್ಡ ಹಿರಿಯ ರಂಗಭೂಮಿ ಕಲಾವಿದರವರು, ಅವ್ರಿಗೆ ಸನ್ಮಾನ ಮಾಡೋಣ ಬರ್ರಿ ಸರ್. ಅಣ್ಣಪ್ಪ ಸರ್ ಅವರು ರಂಗಭೂಮಿ ಬಗ್ಗೆ ಮಾತಾಡ್ಬೇಕು ಅಂತ.
ನನಗೆ ಇವರು ಸನ್ಮಾನ ಮಾಡಿದ್ದು ಸ್ವಲ್ಪ ವಜ್ಜೆ ಆತು ಅನ್ನಿಸ್ತ. ಯಾಕಂದ್ರೆ ಕಲಾವಿದರು ಅಷ್ಟೇ ಅಲ್ಲ, ಕಲಾವಿದೆಯರು ಕಾಲು ಮುಟ್ಟಿ ನಮಸ್ಕಾರ ಮಾಡಿರಲ್ಲ, ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ತಾರೆ. ಇನ್ನು ನಾ ಇಲ್ಲಿವರೆಗೆ ಜೂನಿಯರ್ ವಿಷ್ಣುವರ್ಧನ್ ಅವ್ರನ್ನ ನೋಡಿದೆ, ಸ್ವತಃ ವಿಷ್ಣುವರ್ಧನ್ ಅವರೇ ಹುಟ್ಟಿ ಬಂದಾರೇನೋ ಅಂತ ನನಗನಿಸ್ತೆ. ಇನ್ನು ಈ ಕಂಪ್ನಿ ಒಳಗೆ ಹೇಳ್ಬೇಕಂದ್ರೆ ಇವ್ರ ಆವಾಜ್ ನೋಡಿದ್ರೆ, ಪ್ರೇಮ ಗುಳೇಗುಡ್ಡ ಆವಾಜ್ ನೋಡಿದ್ರೆ ಕರ್ನಾಟಕದ ಯಾವ ಕಂಪ್ನಿಯಲ್ಲಿ ಇಂಥ ಆವಾಜ್ ಇಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಅವ್ರ ವಯಸ್ಸೇನು, ಮಾತೇನು, ಡೈಲಾಗ್ ಹೆಂಗೆ ಹೇಳ್ತಾರ, ನನಗೆ ಭಾಳ ವಿಚಿತ್ರ ಅನಿಸ್ಬಿಟ್ಟಾರ. ನನಗೆ ಇಲ್ಲಿವರೆಗೆ ಕರೆದ ಅವ್ರ ವಯಸ್ಸು ನೋಡ್ರಿ ಎಪ್ಪತ್ತು, ನನಗೆ ಎಪ್ಪತ್ತಾರು. ಅವಾಗಿನ ಕಾಲದಾಗ ಒಂದು ನೂರು ಕಂಪ್ನಿ ಇದ್ದು ಈಗ ಹತ್ತ ಅದಾವು. ಹತ್ತರಾಗ ಇವ್ರದ್ದು ಒಂದು ಕಂಪ್ನಿ ಅಂತ ನಾ ಅಗದಿ ಕೈ ಎತ್ತಿ ಹೇಳ್ತೇನೆ. ಅದಕ್ಕೆ ದೇವರು ಅವರಿಗೆ ಇನ್ನೂ ಆಯುರ ಆರೋಗ್ಯ ಭಾಗ್ಯ ಕೊಡಲಿ. ಮತ್ತು ಈ ಬೇವೂರು ಜನರು ಅವರನ್ನು ಪ್ರೋತ್ಸಾಹಿಸಕ್ಕಾಗಿ ನಿಮಗೂ ಹಾಗೂ ಎಲ್ಲ ಕಲಾವಿದರಿಗೂ ನನ್ನ ಕೋಟಿ ಕೋಟಿ ನಮನಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನೀವು ಒಂದು ಡೈಲಾಗ್ ಹೇಳ್ಬೇಕು, ಒಂದ್ ಹಂಗ ನಿಧಾನ ಹೇಳ್ರಿ, ದೌಡ್ ಹೇಳ್ರಿ, ಹಂಗೆಲ್ಲ ಅಭಿಮಾನ ಮಂದಿ ಭಾಳ ಬಂದಾರ.
ಒಂದು ಸಣ್ಣ ಡೈಲಾಗ್ ಹೇಳ್ತೀನಿ.
ಹಾ, ಸಣ್ಣದ ಹೇಳ್ರಿ.
ಬ್ರಹ್ಮ ನಮ್ಮ ಜೀವಕ್ಕೊಂದು ಕಾಲೇಜ್ ಗರ್ಲ್ ಗಂಟು ಹಾಕ್ಯಾನು, ಏನು ಒಂಟಿ ಗಾಡಿನ ಸಾಯೋ ಮಗನ ಅಂತ ಎಸೆದು ಬಿಟ್ಟನೋ ತಿಳಿಲಾರ್ದಂಗಾಗೈತ್ರಿ. ಹ್ಞೂ ರೀ, ಹಿಂಗಂತ ಕಾಲೇಜಿನಾಗ ಒಂದಲ್ಲ ಅಂತ ಎಂಟು ಹುಡುಗಿಯರು ಲವ್ ಮಾಡಿದ ಮಗ ನಾನು ಒಂದರ ಹಣ್ಣಾಗಬಾರ್ದ್ರೆ ಬಿಡಪ್ಪ, ನಾವು ಪ್ರಯತ್ನ ಮಾಡೋದಿಲ್ಲ, ಪ್ರತಿಫಲ ಹೆಂಗೆ ಸಿಗ್ಬೇಕಂತಾರೆ ಏನು? ಮತ್ತೆ ನೀವು ಸಾಕಷ್ಟು ಪ್ರಯತ್ನ ಮಾಡ್ತೀನಿ ರೀ. ಈಗೇನು ಇಷ್ಟು ಕೆಟ್ಟ ನೆಸಿನಾಗ ಎದ್ದಿರ್ತೀನಿ. ಈಗ ಶುರು ಮಾಡಿದಾಗ ರಾತ್ರಿ ಉಂಡು ಮಲಗುತನ ಬರೇ ಇದ ಅಭ್ಯಾಸನೇ ರೀ ಮಾಡೋದು ನಮ್ಮದು. ಆದ್ರೆ ಏನು ಮಾಡೋದು, ಸಿಕ್ ಸಿಕ್ಕ ಅವ್ರನ್ನ ತಡುವುದು, ಒದಿಸ್ಕೊಂಡು ತಡುವುದು, ಒದಿಸ್ಕೊಂಡು ಬರೇ ಇದ ಹಣಗಳ ಹೆಸರು ಬಿಟ್ಟೈತಿ. ಚಂದದ ಅಂತ ಜ್ಯೋತಿನ ತಡೆದಿವ, ಕೋತಿ ಹಂಗೆ ಬಡಿಸ್ಕೊಂಡು ಮನೆಗೆ ಬಂದ್ವಿ. ಏನೋ ಸ್ವಲ್ಪ ಈಸಿ ಆಗ್ಬೋದು ಅಂತ ಸುಭದ್ರಾಗ ಟ್ರೈ ಮಾಡಕತ್ತೀನಿ. ಅವಳು ಇವತ್ತಿಲ್ಲ ನಾಳೆಗೆ ನಮ್ಮನ್ನು ಕುಟ್ಟು ತಯಾರಿ ಒಳಗ ಅದಾಳ. ಆದ್ರೆ ಸಿಕ್ ಸಿಕ್ಕ ಅವ್ರ ಕಡೆಯಿಂದ ಇನ್ನು ನಾಲ್ಕು ನಾಲ್ಕು ಒದಿಸ್ಕೊಂತ ಹೋಗ್ಬಿಟ್ರೆ ಇನ್ನು ಮದುವೆ ಅದ ಎದಕ್ಕೆ ಬೇಕ್ರಿ? ಹಿಂಗಾಗಿ ಒಳ ಒಳಗ ಒಳ ಒಳಗ ವೀಕ್ ಹಾಕೊಂತ ಹೊಂಟು ಬಿಟ್ಟೈತ್ರಿ ನಮ್ಮ ಇಂಜನು. ಎತ್ತಾಗ ಹೋದನ್ರಪ್ಪ ಇವ. ಈಗ ಏ ಅಪ್ಪ, ಆ ಕಂಟಿ ಮೇಲೆ ಒಣಕಿ ಸೀರೆ ಹಿಡಿದು ಜಗ್ಗಾಡಕತ್ತೇನ್ ನೋಡ್ರಿ. ಲೇ ಅಪ್ಪ, ಸೀರೆ ಬಾರು ಮರ, ಹೆಣ್ಮಗಳಲ್ಲಕ್ಕೆ ಸೀರೆ ಬಾ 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 ಹೋಗೋಣ ಬಾ, ಬೆನ್ಕಟ್ ಕಡೆ ಹೋಗೋಣ ಬಾ. ನಮಸ್ಕಾರ.